ಗ್ರಾಹಕರ ಸೋಗಿನಲ್ಲಿ ಬಂದ ಮಹಿಳೆಯೋರ್ವಳು ಹಣ ಎಗರಿಸಿ ಎಸ್ಕೇಪ್ ಆಗಿದ್ದಾಳೆ. ಹೌದು, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಅಶೋಕ್ ಫೈನಾನ್ಸ್ ಬಂಗಾರದ ಅಂಗಡಿಲಿ ಈ ಘಟನೆ ನಡೆದಿದೆ. ಬೇಡರೆಡ್ಡಿಹಳ್ಳಿ ಗ್ರಾಮದ ಲಕ್ಷ್ಮಿ ಇವರ ಮಗನ ಮದುವೆಗೆ ಒಡವೆ ಖರೀದಿ ಮಾಡಲು ಬಟ್ಟೆ ಬ್ಯಾಗಿನಲ್ಲಿ ಹಣ ಇಟ್ಕೊಂಡು ಅಶೋಕ್ ಗಿರವಿ ಅಂಗಡಿಗೆ ಒಡವೆ ಖರೀದಿ ಮಾಡಲು ಮುಂದಾಗಿದ್ಲು. ಈ ಸಂದರ್ಭದಲ್ಲಿ ಮಹಿಳೆಯೋರ್ವಳು ಕಂಕುಳಲ್ಲಿ ಮಗು ಎತ್ತಿಕೊಂಡು ಬಂದು ಬೆಳ್ಳಿಯ ರಿಂಗ್ ಕೇಳಿದ್ದು, ಅಂಗಡಿ ಮಾಲೀಕ ಬೆಳ್ಳಿ ರಿಂಗಿಲ್ಲ, ಬಂಗಾರದ ರಿಂಗಿವೆ ಎಂದಾಗ ಮಹಿಳೆ ಬ್ಯಾಗ್ನಲ್ಲಿದ್ದ ಹಣದ ಮೇಲೆ ದೃಷ್ಟಿ ಹರಿಸಿ ಪಕ್ಕದಲ್ಲೇ ಕುಳಿತು ಬ್ಯಾಗ್ನಲ್ಲಿದ್ದ 10,000ದ ಎರಡು ಕಟ್ಟು ಅಂದರೆ 20,000ದ ಹಣ ಕದ್ದು ಎಸ್ಕೇಪ್ ಆಗಿದ್ದಾಳೆ. ಮಗನ ಒಡವೆ ಖರೀದಿ ಮಾಡಲು ಬ್ಯಾಗ್ನಲ್ಲಿದ್ದ ಹಣ ಕೊಡಲು ಮುಂದಾದಾಗ 20,000 ಹಣ ಕಳುವಾಗಿರುವುದು ಬೆಳಕಿಗೆ ಬಂದಿದೆ. ಅಂಗಡಿಯಲ್ಲಿನ ಸಿಸಿ ಕ್ಯಾಮೆರಾದಲ್ಲಿ ಬಗ್ಗಿರುವ ಮಹಿಳೆಯ ದೃಶ್ಯ ಸೆರೆಯಾಗಿದ್ದು, ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. ಪೊಲೀಸರು ಬಂದು ಪರಿಶೀಲನೆಯನ್ನು ಕೂಡ ನಡೆಸಲಾಗಿದೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.